ಹಾಯ್ ಎಲ್ಲ ಹ್ಯಾಂಗಿದ್ರಿ? ನಾವಿವತ್ತು ಬೆಂಗಳೂರಾಗ ಫೇಮಸ್ ಕಡಲೆಕಾಯಿ ಪರಿಷೆ ನಡೀತಿತ್ತು, ಅಲ್ಲಿಗೆ ಹಾಪ ಅನ್ಕಂಡು ಎಲ್ಲ ರೆಡಿಯಾಗಿ ಹೋಯ್ತು. ಹೋಯ್ ಕಾಂತು ಎಂಥ ಜನ, ಒಂದು ಕಾಲು ಹಾಕೋಕ್ಕೂ ಚಡಿ ಇಲ್ಲ ಅಂದೇಳಿಯೇ ಹೇಳಕ್ಕೆ. ನಮ್ಮ ಊರ ಬದಿ ಹೇಗೆ ಕುಂದೇಶ್ವರ ದೀಪ ಕೊಡಿ ಹಬ್ಬ ನಡೀತೋ ಇಲ್ಲ ಹಾಗೆ ಕಡಲೆಕಾಯಿ ಪರಿಷೆ ಅಂಥೇಳಿ ಮಾಡ್ತರು. ಕಡಲೆಕಾಯಿ ಪರಿಷೆ ಅಂಥೇಳಿ ಎಂತಕ್ಕೆ ಮಾಡ್ತಾರೆ ಅಂತ ಹೇಳಿ ಹೇಳ್ರೆ, ನಂದಿ ದೇವರಿಗೆ ಫಸ್ಟ್ ಬೆಳೆ ಬೆಳೆದನ್ನು ನಂದಿಗೆ ಅರ್ಪಿಸಿದ್ರು. ಅದಕ್ಕೋಸ್ಕರ ಕಡಲೆಕಾಯಿ ಪರಿಷೆಯನ್ನು ಇಲ್ಲಿ ಆಚರಿಸಿದ್ರು. ಇಲ್ಲಿ ಬರೀ ಕಡಲೆಕಾಯಿ ಅಲ್ಲದೆ ಹಬ್ಬಕ್ಕೆ ಎಂತೆಲ್ಲ ಬರ್ತದೆ ಕಣಿ, ಎಲ್ಲದು ಬರ್ತದೆ. ಬಳೆ ಅಂಗಡಿ, ಕಿವಿದ ಅಂಗಡಿ, ಮತ್ತು ಚಾಟ್ಸ್ ಆಗಿರ್ಬೋದು, ಫುಡ್ಡು, ಆಮೇಲೆ ಅದೇ ಇಲ್ಲಿ ನೀವು ಕಾಣ್ತಿದ್ರಿ ಕಾಣಿ, ಇದೆಲ್ಲದು ಅಲ್ಲಿ ಕಾಮಕ್ಕೆ ಸಿಕ್ಕತ್ತು. ಮಾತ್ರ ಅಲ್ಲಿ ಹೋಯ್ ಅಂತೂ ತುಂಬ ಖುಷಿ ಆಯಿತು. ಆದರೆ ಸಿಕ್ಕಾಪಟ್ಟೆ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗೋದೇ ಅಲ್ಲ. ಎಂತಕ್ಕಂತ ಹೇಳಿ ಹೇಳ್ರೆ, ಅಲ್ಲಿ ಅದೇ ಫಸ್ಟ್ ಹೇಳ್ದಂಗೆ ಕಾಲು ಹಾಕೋಕ್ಕೂ ಜಾಗ ಇಪ್ಪುದಿಲ್ಲ, ಅಷ್ಟು ಜನ. ನೀವು ಕಾಣ್ತಿದ್ರಿ ಕಾಣಿ, ಮಾವಿನ ಹಣ್ಣಾಗಿರ್ಬೋದು, ಪೇರಳೆ, ಮತ್ತು ಇಲ್ಲಿ ಎಂತಂದು ಹೇಳಿ ಹೇಳ್ರೆ ಹುಣಸೆ ಹಣ್ಣನ್ನು ಮಾರೋಕೆ ಇಟ್ಕೊಂಡಿರು. ಹುಣಸೆ ಹಣ್ಣು ಅಲ್ಲಿ ಕಾಣಿ, ಹುಣಸೆ ಹಣ್ಣು, ನೆಲ್ಲಿಕಾಯಿ ಎಲ್ಲ ಮಾರೋಕೆ ಇಟ್ಕೊಂಡಿರು. ಈ ಕಡಲೆಕಾಯಿ ಪರಿಷೆ ಅಂದೇಳಿ ಹೇಳ್ರೆ ಏನು ಕಡಿಮೆ ಅಂತ ಇಲ್ಲ, ಕಡಲೆಕಾಯಿಗೆ ಸೇಮ್ ಪ್ರೈಸೇ ಇತ್ತು. ಬಟ್ ವೆರೈಟೀಸ್ ಆಫ್ ಕಡ್ಲಿ ಇಲ್ಲ ಮಾರೋಕೆ ಇಟ್ಕೊಂತರು. ಈ ಸರ ಎಲ್ಲ ಕಾಣಿ ಎಷ್ಟು ಚಂದ ಇದ್ದಿತ್ತಲ್ಲ, ನಾವು ಹೀಗೆಲ್ಲ ಕಾಂತ ಭತ್ತದ ತೋರಣ ಎಲ್ಲ ಇದ್ದಿತ್ತು, ಚಂದ ಇದ್ದಿತ್ತು. ಅಂದರೆ ಅಡ್ಡಿಲ್ಲ ಕೊಡ್ಲಕ್ಕೆ, ರೀಸನೇಬಲ್ ಪ್ರೈಸಲ್ಲೂ ಸಹ ಇತ್ತು. ಬಾರ್ಗಿನ್ ಮಾಡ್ಕಷ್ಟೆ. ಮನೆಗೆಲ್ಲ ಹಾಕ್ರೆ ಚಂದ ತೋರುತ್ತಲ್ಲ. ಜನ ಕಾಣಿ, ಎಲ್ಲಿ ಹೋರು ಜನ, ಕಾಲು ಹಾಕೋಕ್ಕೆ ಚಡಿ ಇಲ್ಲ. ಕಡಲೆಕಾಯು ಹಾಗೆ ಎಲ್ಲ ಬದಿಯೂ ಇದ್ದಿತ್ತು, ಬಟ್ ಸೇಮ್ ರೇಟ್, ರೇಟಲ್ಲಿ ಏನೂ ವ್ಯತ್ಯಾಸ ಇಲ್ಲ. ಚಂದ ಚಂದ ಬಳಿ ಎಲ್ಲ ಬಂದಿತ್ತು. ಎಲ್ಲ ಕಾಣಿ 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 ಎಷ್ಟು ಚಂದ ಚಂದ ಬಳಿ. ಬುಕ್ಸು ಎಲ್ಲ ಮಾರೋಕೆ ಇಟ್ಕೊಂಡಿರೋ. ಅದೇ ಒಂದು ಹಬ್ಬಕ್ಕೆ ಎಂತೆಲ್ಲ ಬರ್ತೈತೆ ಅದು ಎಲ್ಲದು ಮಾರೋಕೆ ಇಟ್ಕೊಂಡಿರೋ. ಬೆಡ್ಶೀಟ್ ಆಗಿರ್ಬೋದು, ಬ್ಯಾಗು, ಆಮೇಲೆ ಪಾತ್ರ, ಪಿಂಗಾಣಿ, ಇದಕ್ಕೆಲ್ಲ ನೂರು ರೂಪಾಯಿ ಅಂದರು. ಕೊಡ್ಲಕ್ಕೆ ರೀಸನೇಬಲ್ ಪ್ರೈಸೇ ನೂರು ರೂಪಾಯಿ. ಮಾಯವಾಗಿದೆ ಮನಸ್ಸು ಹಾಗೆ ಸುಮ್ಮನೆ, ಗಾಯವ ಮಾಡಿದೆ ಮನಸ್ಸು ಹಾಗೆ ಸುಮ್ಮನೆ, ಮೋಹದಲ್ಲಿ ಬೀಳುವ ಮಧುರವಾದ ಭಾವನೆ ಈಗ ತಾನೇ ಬಂದಿದೆ ನೀಡದೆ ಸೂಚನೆ, ಮಾಯವಾಗಿದೆ ಮನಸ್ಸು ಹಾಗೆ ಸುಮ್ಮನೆ. ಕಬ್ಬಿನ ಹಾಲು, ಈ ಥರ ಕಬ್ಬಿನ ಹಾಲು ಮಾಡಿ ಕೊಡ್ತಾರಲ್ಲ, ಇದೇ ಕುಡು ಖುಷಿ ಆಯ್ತು. ಮತ್ತು ನೆಲ್ಲಿಕಾಯಿ, ಕಾಳು ಮೆಣಸು, ಹಸಿ ಕಾಳು ಮೆಣಸೆಲ್ಲ ಮಾರೋಕೆ ಇಟ್ಕೊಂಡಿರೋ. ತೆಂಗಿನ ಸಸಿಯು ಕಾಣ್ಲಕ್, ಒಂದು ತೆಂಗಿನ ಸಸಿಗೆ ಎಂಬತ್ತು ರೂಪಾಯಿ ಅಂಬ್ರು. ಊರ ಬದಿಗೂ ಹಾಗೆ ತೆಂಗಿನ ಸಸಿ ಎಲ್ಲ ವೇಸ್ಟ್ ಮಾಡೋಕೆ ಹೋಯ್ಬೇಡಿ, ಇದ್ದರೆ ಅದನ್ನು ಸೇಲ್ ಮಾಡಿ. ಕಡಿಕೆ ಪಾತ್ರ, ಪಾತ್ರನೂ ಹಾಗೆ ಕಾಮ್ಕೆಲ್ಲ ಲೈಕ್ ಇತ್ತು, ಬಟ್ ಕ್ವಾಲಿಟಿ ಅಷ್ಟು ಲೈಕ್ ಇರಲಿಲ್ಲ. Show piece, antique show piece ಅದೆಲ್ಲ ಲೈಕ್ ಇದ್ದಿತ್ತು, ತಕಂಡ್ಲಕ್. ಮತ್ತೆ bag, hand bag, sling bag, doll. ಈ ಜೆ ಸಿ ಬಿ ನಂಗೆ ಸಖತ್ ಇಷ್ಟ ಆಯ್ತು, ಲೈಕ್ ಇದ್ದಿತ್ತು ಮಾತ್ರ ಅದು. ಮಣ್ಣಿಂದೆಲ್ಲ ಶೋ ಪೀಸ್ ಕಾಣಿ ಲೈಕ್ ಇದ್ದಿತ್ತು. ಶೋ ಪೀಸೆಲ್ಲ ಲೈಕ್ ಲೈಕ್ ಇದ್ದಿತ್ತು. ಇದು ಎಲ್ಲದೂ ಇದ್ದಿತ್ತು ಕಣಿ. ಮನೆ ಎದ್ರ ಎಂಟ್ರೆನ್ಸಿಗೆ ಹಾಕೋದು ಹೇರ್ ಬ್ಯಾಂಡ್. ಇಲ್ಲೆಲ್ಲ ಟ್ಯಾಟೋ ಹಾಕಂತಿದ್ರು. ನನ್ಗನ್ಸೋ ಪ್ರಕಾರ ಇಲ್ಲೆಲ್ಲ ಟ್ಯಾಟೋ ಎಲ್ಲ ಹಾಕಂಬ ಕೊಯ್ಬೇಡಿ, ಎಂತಕ್ಕಂತ ಹೇಳಿದ್ರೆ ಅವ್ರು ಹೈಜೆನಿಕ್ ಮೇಂಟೈನ್ ಮಾಡೋದಿಲ್ಲ ಒಂದು. ಮತ್ತು ಯಾವ ನೀಡಲ್ಸು ಯೂಸ್ ಮಾಡ್ತಾರೆ ಅಂತ ಹೇಳಿ ನಿಮ್ಗೆ ಗೊತ್ತಿರೋದಿಲ್ಲ. ಅವ್ರು ನಿಮ್ಮ ಎದ್ರಿಗೆ ತೆಗಿತ್ರು ಇದು ಹೊಸ ನೀಡಲ್ಸ್ ಅಂತ ಹೇಳಿ, ಅದು ನಿಮ್ಗೆ ಗೊತ್ತಿರುತ್ತೆ ಅದು ಹೊಸ್ದಾ ಅಥವಾ ಅವ್ರು ಅದನ್ನೇ ವಾಶ್ ಮಾಡಿ ಆ ಕವರಿಗೆ ಹಾಕಿ ಇಟ್ಕಂತ್ರ ಅಂದ್ಕೊಂಡು. ಅದಕ್ಕೆ ಒಂದು ಸರಿ ಟ್ಯಾಟೋ ಎಲ್ಲ ಹಾಕಂಬತ್ತಿ ಯೋಚನೆ ಮಾಡ್ಕೊಂಡು ಈ ಹಬ್ಬದಾಗೆಲ್ಲ ಹೈಕಣಿ. ಬಳೆ ನೋಡಿ, ಗಾಜಿನ ಬಳೆ ಎಲ್ಲ ಬಂದಿತ್ತು. ಗಾಜು ಗಚ್ಚಿನ ಬಳೆ ಚಂದ ತೋರುತ್ತಲ್ಲ ಬಳಿ ಕಾಣಿ, ಬಳಿ ಕಾಮ್ಕೆ ಒಂಥರ ಖುಷಿ ಆಯ್ತು. ಫ್ಲವರ್ ಎಲ್ಲ ಕಾಣಿ. ಮಣ್ಣಿಂದ ಮಾಡಿದ ಗೊಂಬೆ ಎಲ್ಲ ಕಾಣಿ. ಮತ್ತು ಈ ಲೈಟಿಂಗು ಕಾಣಿ, ನಂಗೆ ಇಷ್ಟ ಆಯಿತು, ಒಂಥರ ಅಟ್ರಾಕ್ಟಿವ್ ಆಯಿತು ಈ ಲೈಟಿಂಗ್. ಮತ್ತು ಜೈಂಟ್ ವೀಲು ಎಲ್ಲ ಇದ್ದಿತ್ತು. ಆಡು ಆಡೋಕ್ಕೂ ಹಾಗೆ ಎಲ್ಲ ಬ್ರೇಕ್ ಡ್ಯಾನ್ಸ್. ನಾವು ಅದ್ರ ಹತ್ರ ಹೋಗಿಲ್ಲ, ಎಂತಕ್ಕಂದರೆ ಜನ ತುಂಬ ಇದ್ದೀರಾ, ಅದಕ್ಕೆ ಹಾಪ್ಕ ಇಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.